ನಲ್ಲಿಯಲ್ಲಿ ಒಂದು ಕ್ಷಣ ನೀರು ಬರಲಿಲ್ಲ ಅಂದ್ರೆ ಕೈಕಾಲೇ ಆಡಲ್ಲ. ಬೇಸಿಗೆ ಆರಂಭದಲ್ಲೇ ಆ ಪ್ರತಿಷ್ಠಿತ ಏರಿಯಾದಲ್ಲೇ ಜೀವಜಲಕ್ಕೆ ಹಾಹಾಕಾರ ಶುರುವಾಗಿದೆ. ಬಿಂದಿಗೆ ಹಿಡಿದು ಏರಿಯಾ ಜನರು ಬೀದಿಗಿಳಿದಿದ್ದಾರೆ. ಜನಪ್ರತಿನಿಧಿಗಳ ವಿರುದ್ಧ ಹಿಡಿ ಶಾಪ ಹಾಕ್ತಿದ್ದಾರೆ.
ನೀರಿಲ್ಲ. ನೀರಿನ ಬಗ್ಗೆ ಬೇಕು ಅಂತಂದರೆ ಯಾರನ್ನ ಕೇಳೋಣ ಅಂತಂದ್ರು ಒಬ್ಬರು ಕಿವಿಗೆ ಹಾಕೊಳ್ಳಲ್ಲ.
ಸರ್, ಆರು ತಿಂಗಳಿಂದನೂ ಇನ್ನೇನು ಎರಡು ವರ್ಷದಿಂದ ನೀರು ಪ್ರಾಬ್ಲಮ್ಮೆ ನಮಗೆ.
ಓಟ್ ಇದ್ದಾಗ ಮಾತ್ರ ಇಲ್ಲಿ ಊರೊಳಗೆ ಬರ್ತಾರೆ, ಓಟ್ ಇಲ್ದಾಗ ಯಾರು ಬರಲ್ಲ. ಮತ್ತೆ ಎಲ್ಲಿಗೆ ಹೋಗೋಣ ನಾವು ನೀರಿಗೆ?
ಡ್ರಮ್ ಖಾಲಿಯಾಗಿದೆ, ನಲ್ಲಿ ಕೂಡ ಬರಿದಾಗಿದೆ. ಮಹಿಳೆಯರು ಬೀದಿಗಿಳಿದಿದ್ದಾರೆ, ಬಿಂದಿಗೆ ಹಿಡಿದು ಬುಸುಗುಡ್ತಿದ್ದಾರೆ. ನೀರಿಗಾಗಿ ಜೆಪಿ ನಗರದಲ್ಲಿ ಹಾಹಾಕಾರ ಶುರುವಾಗಿದೆ. ಜೆಪಿ ನಗರದ ವಡ್ಡರಪಾಳ್ಯದಲ್ಲಿ ನೀರಿನ ಹಾಹಾಕಾರ ಎದ್ದಿದೆ. ಐನೂರಕ್ಕೂ ಹೆಚ್ಚು ಮನೆಗಳಲ್ಲಿ ನೀರಿಗೆ ಸಮಸ್ಯೆ ಉಂಟಾಗಿದೆ. ಆರು ತಿಂಗಳ ಹಿಂದೆ ಕಾವೇರಿ ನೀರು ಬಿಡೋದಾಗಿ ಅಧಿಕಾರಿಗಳು ಮನೆ ಮುಂದೆ ನಲ್ಲಿ ಹಾಕಿಸಿದ್ರು. ಆರಂಭದಲ್ಲಿ ಸ್ವಲ್ಪ ದಿನ ನೀರು ಬಂತಷ್ಟೇ. ಆದ್ರೀಗ ಕಾವೇರಿ ನೀರು ಕಣ್ಮರೆಯಾಗಿದೆ. ಇನ್ನು ಇದ್ದ ಎರಡು ಬೋರ್ವೆಲ್ಗಳು ಕೂಡ ಬತ್ತಿ ಹೋಗಿವೆ. ಆರೋ ವಾಟರ್ ಪ್ಲಾಂಟ್ನಲ್ಲೂ ನೀರು ಇಂಗಿದ್ದು ಸ್ಥಳೀಯರು ಕಂಗಾಲಾಗಿದ್ದಾರೆ.
ಸರ್, ಆರು ತಿಂಗಳಿಂದನೂ ಇನ್ನೇನು ಎರಡು ವರ್ಷದಿಂದ ನೀರು ಪ್ರಾಬ್ಲಮ್ಮೆ ನಮಗೆ. ಎಷ್ಟು ಅಂತ ಏನು ಒಂದು ಸಾವಿರ ಏನು ಒಂದು ಮನೆಯವ್ರು ಎಷ್ಟು ಎಲ್ಲ ಇರೋರು ಇರ್ತಾರೆ, ಇಲ್ದಿರೋರು ಇರ್ತಾರೆ, ಎಷ್ಟು ಅಂತ ಒಡೆಸ್ಕೊಬಿಡ್ತಾರೆ. ಬೋರು ನಿಂತೋಗೈತೆ ಸರ್. ಅದುವೇ ಅಲ್ಲೇ ಬೋರದು ತೆಗ್ದು ಇಟ್ಕೊತೀನಿ ಅಂದರೂ ಒಂದು ಗಂಟೆ ಬೇಕು ಒಂದು ಬಿಂದಿಗೆ ತುಂಬೋಕ್ಕೆ.
ವಾಟರ್ ಟ್ಯಾಂಕ್ನವರು ಕೂಡ ಒಂದು ಸಾವಿರ ರೂಪಾಯಿ ಕೇಳ್ತಿದ್ದಾರಂತೆ. ಈ ಬಗ್ಗೆ ಶಾಸಕ ಕೃಷ್ಣಪ್ಪ ಅವರನ್ನ ಕೇಳಿದ್ರೆ ಅವ್ರು ಹೇಳೋದು ಹೀಗೆ.
ಈಗ ಎಲ್ಲ ಕಡೆ ಬೋರ್ವೆಲ್ ಡ್ರೈ ಆಗಿದೆ.
ಓಕೆ.
ನಿನ್ನೆ ನಾವು ಅಲ್ಲಿ ಮೀಟಿಂಗ್ ವಿಷಯ ತಿಳ್ಕೊಳ್ಳಿ, ಕಾವೇರಿ ನೀರ್ ಕೊಡಕ್ ಆಗ್ದಿರೋ ಕಡೆ ಏನ್ ಮಾಡ್ಬೇಕು ಅಂತ ನಿನ್ನೆ ಮೀಟಿಂಗ್ ಅಲ್ಲಿ ಚರ್ಚೆ ಮಾಡಿದ್ವಿ. ಅದಕ್ಕೆ ಇವಾಗ ಅವ್ರು ಬೋರ್ವೆಲ್ಗಳು ಹಾಕೋದಕ್ಕೆ ಡಿ ಸಿ ಅವ್ರು ಪರ್ಮಿಷನ್ ಕೊಡ್ತಿಲ್ಲ. ಈಗ ವಾರ್ಡ್ಗೆ ಏನೋ ಐದು ಬೋರ್ವೆಲ್ ಹಾಕೋದಕ್ಕೆ ಪರ್ಮಿಷನ್ ಕೊಡ್ತಾರಂತೆ. ಈಗಲೇ ನಾನು ಚೆಕ್ ಮಾಡ್ತೀನಿ ಇಂಜಿನಿಯರ್ ಹತ್ರ ಏನಾಗಿದೆ, ಅಲ್ಲಿ ಯಾರು ನಡೆಸ್ತಾ ಇದ್ರೆ ಆ ಮಾತನ್ನ ಕಾಂಟ್ಯಾಕ್ಟ್ ಮಾಡಿ ಸಾಲ್ವ್ ಮಾಡ್ತೀನಿ.
ಒಟ್ನಲ್ಲಿ ಜೆಪಿ ನಗರದ ವಡ್ಡರಪಾಳ್ಯ ನಿವಾಸಿಗಳು ನೀರಿಗಾಗಿ ಪರದಾಡ್ತಿದ್ದು, ಸಂಬಂಧಪಟ್ಟ ಅಧಿಕಾರಿಗಳು, ಜನಪ್ರತಿನಿಧಿಗಳು ಸಮಸ್ಯೆ ಬಗೆಹರಿಸಬೇಕಿದೆ. Kiran Surya, T V nine, Bengaluru.